ಕೆಲವು ಜವನೆರ್ನ ಗುಂಪು ಶುದ್ಧ ತೊಡ್ಡೆದ ನೆಯಿ ಪಂದ್ ನಕಲಿ ನೇಯ್ನ್ ಮಾರಾಟ ಮಲ್ತ್‌ದ್ ಸಾರ್ವಜನಿಕೆರೆಗ್ ಮಂಗೆ ಮಲ್ದಿನ ಘಟನೆ ಕಾಪುದ ಶಂಕರಪುರಟ್ ನಡದ್ಂಡ್. ಜವನೆರ್ನ ಗುಂಪೊಂಜಿ ಬೆಲ್ಲ, ಸೆಕ್ಕರೆ ಪಾಡ್ದಿನ ಪಾಕೊನು ಶುದ್ಧ ನೆಯಿ ಪಂದ್ ರಸ್ತೆದ ಬರಿಟೆ ಮಾರೊಂದಿತ್ತೆರ್. ಮಾಧ್ಯಮದಕುಲು ಬತ್ತ್‌ದ್ ವಿಚಾರಣೆ ಮಲ್ಪುನಗ ಜವನೆರ್ ಅಲ್ತ್‌ರ್ದ್ ಬಲ್ದೆರ್. ಬೇತೆ ರಾಜ್ಯದ ಈ ಜವನೆರ್ನ ಗುಂಪು ಮಲ್ಲ ಕ್ಯಾನ್‌ಡ್ ಬೆಲ್ಲ, ಸೆಕ್ಕರೆ ಪಾಡ್ದಿನ ಪಾಕೊನು ಎಡ್ಡೆ ನೆಯಿ ಪಂದ್ ಮಾರೊಂದಿತ್ತೆರ್. ಉಂದೆನ್ ನಂಬುದು ದೆತೊನ್ಯ ಜನಕುಲು ಇತ್ತೆ ಮಂಗೆ ಆತೆರ್.
ಉಡುಪಿ ಜಿಲ್ಲೆಯ ಕಾಪು ತಾಲೂಕು ಶಿರ್ವ ಪರಿಸರ, ಶಿರ್ವ ಇರ್ಬೋದು, ಶಂಕರ್ಪುರ, ಕಾಪು ಈ ಒಂದು ಪರಿಸರದಲ್ಲಿ ಈ ನಕಲಿ ಜೇನುತುಪ್ಪ ಮಾರಾಟ ಮಾಡುವ ಒಂದು ಯುವಕರ ತಂಡ ಈಗಾಗಲೇ ಈ ಒಂದು ಭಾಗದಲ್ಲಿ ಬೀಡು ಬಿಟ್ಟಿದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಶಂಕರ್ಪುರದಲ್ಲಿ ಈ ರಸ್ತೆ ಬದಿಯಲ್ಲಿ ಏನು ಕಲಬೆರಕೆ ಮಾಡಿದಂಥ ಜೇನುತುಪ್ಪವನ್ನು ಮಾರಾಟ ಮಾಡ್ತಿದ್ರು. ಈಗ ತಾನೇ ನಾವು ಈ ಒಂದು ಕಾಡಿನಿಂದ ನಾವು ತೆಗೆದು ತಂದಂಥ ಈ ಜೇನುತುಪ್ಪ ಅಂತೇಳಿ ಅದಕ್ಕೆ ಬೆಲ್ಲ ಸಕ್ಕರೆಗಳನ್ನು ಮಿಶ್ರಣ ಮಾಡಿ ಸಾರ್ವಜನಿಕರಿಗೆ ಒಂದು ಮೋಸ ಮಾಡುವಂಥ ಈ ಒಂದು ಯುವಕರ ತಂಡ ಈ ಒಂದು ಶಂಕರ್ಪುರದಲ್ಲಿ ಪರಿಸರದಲ್ಲಿದ್ದು, ನಮ್ಮ ಶಂಕರ್ಪುರದ ಅನೇಕ ನಾಗರಿಕರು ಈ ಒಂದು ಜೇನುತುಪ್ಪವನ್ನು ಖರೀದಿ ಮಾಡಿದ್ರು. ಆದರೆ ನಾವು ಹೋಗಿ ಅವರ ಹತ್ರ ಪ್ರಶ್ನಿಸಿದಾಗ ಆ ಜೇನುತುಪ್ಪವನ್ನು ನಾವು ಅಲ್ಲಿ ಅದನ್ನು ಕಂಡಿದ್ದೇವೆ, ಅದು ನಕಲಿ ಅಂತೇಳಿ ನಮಗೆ ಕಂಡು ಬಂದಾಗ ನಾವು ಅವರನ್ನು ಪ್ರಶ್ನಿಸಿದಾಗ ಅಲ್ಲಿಂದ ಓಡಿ ಹೋಗುವಂಥ ಕೆಲಸ ಅವರು ಮಾಡಿದರು. ಅಂದರೆ ಈ ಬಗ್ಗೆ ಸ್ಥಳೀಯ ಪೊಲೀಸರಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಏನು ನಕಲಿ ಜೇನುತುಪ್ಪ ಮಾರಾಟ ಮಾಡುವಂಥ ಏನು ತಂಡ ಇದೆ ಅವರನ್ನು ಕೂಡಲೇ ಅವರನ್ನು ಬಂಧಿಸಿ ಅಂತಹ ಕಲಬೆರಕೆ ಮಾಡಿ ಜೇನುತುಪ್ಪ ಮಾರಾಟ ಮಾಡುವಂತಹ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಅಂದರೆ ಅವರನ್ನು ಮಾರಾಟ ಮಾಡುವಂಥ ತಡೆ ಇಡುವಂಥದ್ದು ಕೆಲಸ ಆಗಬೇಕಂತೇಳಿ ನಾವು ಈ ಮೂಲಕ.